ನೆಲ್ಲ ಮತ್ತೆ ಸೈಡ್ ಹೋಗಾಕ ಏನಾಕೈತಿ ಯಾರಿಗ್ ಗೊತ್ತು. ಮಾಮ ಕೊಡ್ರ ನಾ ಟೇಲರ್ ತಿಂಡಿಲೆ ಟೇಲರ್ ಆಗ್ಬೇಕಂದಿನಿ, ಟೇಲರ್ ಆಗೇನ. ಹಾ ನೀ ಎಲ್ಲಾರ ಬಂದಿ ಲೇಡೀಸ್ ಟೇಲರ್ ಆಗೇನ. ಮಾಮ ಅವ್ನ್ ಏನೋ ಸೌಂಡ್ ಬೇಕಂತ ನೋಡು ಕೊಡ ಅವ್ನು. ನಾ ಆಕ್ಚುಲಿ ಲೇಡೀಸ್ ಟೇಲರ್ನ, ಇವ ನನ್ನ ಮಗ, ಇವ ಆದಟ್ರ ಕೆಲ್ಸದ ಮಗ ಅದ ನಾವು. ಹಂಗ ಪುಲೋ ಪುಲೋದಾಗ ಬರ್ತಿರ್ತಾವ ಹ್ಞೂ ಅಣ್ಣ, ಏ ಬಾಬಾ ಇಡ್ಸಿ ಮಗನ ನೆಲ್ಲಟ. ಆಕ್ಚುಲಿ ಹೇಳ್ಬೇಕಂದ್ರ ಎಲ್ಲಾರಿಗೂ ಮಕ್ಕಳಾಗ್ಬೇಕಾರ ದೇವ್ರ ದಿನ್ರ ಹೋಕಾರ. ನಾ ಇವನ್ ಹುಟ್ಟಿಸ್ಬೇಕಾರ ಯಾವ ಲಾಜ್ ಬಿಟ್ಟಿಲ್ಲ, ಯಾವ ಊರು ಬಿಟ್ಟಿಲ್ಲ.
ಯಪ್ಪ
ಇದ ಇದ ಎಷ್ಟು
ಹನ್ನೊಂದು
ಎಲ್ಲಾರು ಲೆಕ್ಕ ಮಾಡಿ ಚೆನ್ನಾಗಿ ಹೇಳ.
ಹನ್ನೊಂದು ಬರತ್ತವ ಯಪ್ಪ.
ಯಾರು ಸಿದ್ದಿಗೆ ಹೋಯ್ತೀನಿ ತಲೆಗೆ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ. ಇನ್ನೊಂದು ಚಂದಾಗಿ ಲೆಕ್ಕ ಮಾಡಪ್ಪ.
ಹನ್ನೊಂದ ಬರಾಕತ್ತಾವ.
ಕೈ ತೆಗಿಯಟ ಈಗ ಲೆಕ್ಕ ಮಾಡು.
ಅಯ್ಯೋ ಹತ್ತು ಬರ.
ಏ ಸಣ್ಣ ಸಣ್ಣ ಹುಡುಗರದ ಎಲ್ಲಾರು ತಲೆ ಕೆಡ್ಸಿ ಅವರು ಅಂದಂಗ ಸ್ವಲ್ಪ ಚಡ್ಡಿ ಕಿಸಿ ಹರಿದತ್ತೇನ ಅಂದಾಗ ಹನ್ನೊಂದು ಬರತ್ತವ.
ನಿಂಗೆಂಗ್ ಗೊತ್ತವಪ್ಪ?
ಏನ್ ಏನ್ ಲೆಕ್ಕ ಮಾಡತ್ತೀವ ನಾವು ನಾವು ಈಗ ಆಗಿದ್ದ ಆಗೈತಿ. ಹಂಗಾದ್ರ ಲೋಡ್ ಬಂದಿ ಸಾಲಿ ಹತ್ರ ಅಂಗಡಿ ಬಾಗಿಲ ಕುಂಡ್ರ ಗಂಡಸರು ಬಂದ್ರ ನಮ್ಮ ಅಪ್ಪ ಇಲ್ಲ ಅಂತ ಹೆಂಗಸರ್ ಇದ್ರ ಪಾಟ್ನ ಕಳ್ಸು.
ಹಾ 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 ಆಯ್ತಾಯ್ತು.
ಜಾಸ್ತಿ ಮಾಕ ಏ ಫೋಟೋ ತೆಗೈತಿ ಮಮ್ಮ ಹೆಂಗಿಲ್ಲ ನೋಡ ನೋಡ ಬೇಡ ನೀ
ಯಪ್ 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 ಯಪ್.
ಒದಿ ಇಲ್ಲಿ ಇಲ್ಲಿ ಒದಿ ಹತ್ತು ಹೋಗ್ತಾನ ಬಟ್ಟ ಬರಗಲ್ಲ. ಹಿಂಗ್ಯಾಕೆ ಇಟ್ಟ್ಯಾಕ ಗಡ್ಬಡಿ?
ನಮ್ಮ ಟ್ಯೂಷನ್ ಟೀಚರ್ ಬಂದಾಳು.
I can't believe this. ನೀವು ಟ್ಯೂಷನ್ ಟೀಚರ್ ಅದಾಳ ಮತ್ತೊಂದು ಮಾತು ಹೇಳಿಲ್ಲ, ನಾನು ಅಲ್ಲೇ ಹೆಸರು ಹಚ್ತೀನಿ.
ಆ ಹೇಳಿನಂದ್ರ ಬಿಡ್ತಿದ್ದೇನ, ಹದಿನಾಲ್ಕನೇ ಮಮ್ಮಿ ಮಾಡ್ತಿದ್ದೆ.
ಈಗ ನಾನು ಬಿಡ್ತೇನೆ, ಟ್ರೈ ಮಾಡ್ತೀನಿ, ಕಳ್ಸು. ಜಾ ಜಲ್ದಿ ಜಾ.
ಟೀಚರೇ
ಬರ್ತಾಳ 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 ಬರ್ತಾಳ. ಮಕ ನೋಡ ಡಾಬ್ರ ಡಬ್ಬಿ ಆಗ್ಯಾನ. ತಲೆ ಎಲ್ಲಿ ಐತೋ ಪುಡಾರಿ ಕಸ ನೋಡು ಅವ್ನ ತಲ್ಯಾಗ. ಹಾ ಸಣ್ಣ ಸಣ್ಣ ಹುಡುಗರು ಮೌನ್ಯಾಗ ಇರುವಲ್ಲಿ ಒಂದು ಸಂಬಂಧ. ಈಕೆ ನಿಮ್ಮ ಟೀಚರ್ ಒಳ್ಳೆ ಬೆಂಕಿ ಅಲ್ಲ ನಾವು.
ಹಾ ಯಪ್ಪ.
ಹಾ ಮಾತಾಡ್ಲೇನ ಮಾತಾಡ್ಲೆ?
ಹಾ ಮಾತಾಡ್ಸು. ಹಾ
I am a big fan of Mia Khalifa. ನೀ ಸೈಡ್ ಸಿರಿಫ. ಮಾತಾಡ್ಲೆ?
ಹಾ ಮಾತಾಡ.
ಹಾಯ್, ಏನ್ ಹಲೋ ಅಂದಳು. ಮುಲ್ವಾದಿ ಹಾಳಾಗ ಬಿಟ್ಟು ತ್ರಾಸಾಗಿಲ್ಲ ನನಗೆ. ಆ ಇನ್ನೊಮ್ಮೆ ಚಂದ ಅನ್ಸಾದ ಇನ್ನೊಮ್ಮೆ.
ಹಾ, ನಿಮ್ಮಿ ನಿಮ್ಮಿ.
ಹಲೋ ನಂದು ಬಿಡ ಸೌಂಡ್ ಮಾಮ ಎಷ್ಟು ಬರಿಗೆಟ್ಟ ನೋಡು. ಅವ ಇಕ್ಕೋ ಆಗತಾನ ಅಲ್ಲೇ. ಆ ಈಕಿ ಹಾಯ್ ಹಲೋದಾಗ ಎಷ್ಟು ಹರಕಟಿಗಿರಿ ಐತಿ ನೋಡು ನಾವು.
ಹಾ,
ಆ ಅಂದಂಗ ಅವ್ರ ಅಣ್ಣ ಅವ್ರ ಅಣ್ಣ
ಅಂದಾಗ ನೀವು ಚಿಂಟು ಅವರಪ್ಪ ಅಣ್ಣ
ಅವ್ರ ಅನ್ರಣ್ಣ
ಅಲ್ಲ, ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಚಿಂಟು ಹೇಳತ್ತಿದ್ದಾರಿ, ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತೇಳಿ.
ಏನತ್ತ
ನೀವು ನೋಡಿದ್ರ ಅಣ್ಣ ಅಂತ ಹೇಳತ್ತೀರಿ. ಚಿಂಟು ಏನಿದು?
ಯಪ್ಪ, ನಿನ್ನ ಬಗ್ಗೆ ಎಲ್ಲ ಹೇಳಿದ ನಮ್ಮ ಟೀಚರಿಗೆ ನಿಂದ ಆಧಾರ್ ಕಾರ್ಡ್ ತೋರ್ಸೇನವ್ರಿ.
ಹಾ
ಚುನುಮರಿ ಚೂಡ ಇಸ್ಕಿ ಮಾಕಿ ಬೋಸಡ ಎಲ್ಲ ಹೇಳೇ ಬಿಟ್ರಿ ನಂದಿದ. ಹೋಲಿ ಬಿಡಿ, ನಾವ ಅವ್ರಪ್ಪ ಆದ್ರೂ ಅಟ್ಟ ಎರಡು ಮೂರು ವರ್ಷ ಅಟ್ಟ ಬರಕ್ ನಾವು.
ಹಾ, ಎರಡ್ ಮೂರ್ ವರ್ಷ.
ಹ್ಞೂ ಅಣ್ಣ, ನಿಮ್ಮ ಅಪ್ಪಂದ ಏನಾಕೈತಿ?
ಹಾ,
ಆ ಅಂದಂಗ ನೀವು ಈಗ
ನನಗ್ ನೀವು ಒಂದ್ ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ. ನೀವೇನೋ ಭಾಳ ಚಂದ ಡ್ರೆಸ್ ಹೊಲಿತೀರಂತ.
ಎರಡು ಮೂರು ಡ್ರೆಸ ಟ್ರಕ್ ತಾಡಪತ್ರಿ ನೋಡಿ ಏನ?
ಹಾ ಹಾ
ಆ ತಾಡಪತ್ರೆ ಇಂಥ ಡ್ರೆಸ್ ಹೊಲಿತೀನಿ, ಇಲ್ಲಿಂದ್ರ ಜಮಖಂಡಿ ಮಠ ಜೊತೆ ಆಡ್ಬೇಕು ಹಂಗ. ಕಾಲ್ ಮಾಡ್ತಾ ಇಲ್ಲ ಇಲ್ಲ ಯಾವ ಚಪ್ಪಲ್? ಹಾ, ನೀ ಕೊಡಾಕ ನಿನ್ನಿ. ಅವ್ವ ನನ್ನ ವಜ್ರ ಮನಿ ಚಂದ ಕಾಣತ್ತಿ ನೋಡಪ್ಪ. ತಲ್ಯಾಗ ಒಂದ್ ತಂತಿ ಹಾಕೊಂಡ್ ಕಾಲ ಮಾರಿ ಕೊಡಂದ್ರ ಕೊಟ್ಟ ಬಿಡವನಿ. ಹೋಲಿ ಬಿಡ, ಆಗೈತೆ ಆಗೈತಿ. ಅಂದಾಗ ನಿಮ್ ಟೀಚರ್ ಸೆಂಟ್ರಿ ಮಿಸ್ತ್ರಿ ಅದಾಳನ, ಅನಾವತ್ತು ಬೀಳ್ತಾಳ. ಇದು ಖುಷಿನೋ ಏನು?
ಹಾ, ನನ್ ಖುಷಿ ಆದಾಗ ನಾ ಹಿಂಗ ಹಾಡುತ್ತೇನೆ.
ಹಾ, ಖುಷಿ ಆದಾಗ ಆಕ್ಚುಲಿ ಖುಷಿ ಆದಾಗ ನಾವು ಅಪ್ಪ ಮಕ್ಕಳು ಮನ್ಯಾಗ ಯಾವ ರೀತಿ ಖುಷಿ ಪಡ್ತೋ ಅಂದ್ರ ಒಂದು ಸಣ್ಣ ಎಕ್ಸಾಂಪಲ್ ತೋರಿಸ್ತೀನಿ ನಿಮಗ. ನಾವು ಅಪ್ಪ ಮಗ ಖುಷಿ ಆದಾಗ ತೋರ್ಸೋ ತೋರ್ಸ್ಲೆ ಇದು ಗಂಡಸರ ಖುಷಿ ಇದು. ಇನ್ನೊಮ್ಮೆ ನೋಡ್ತೇನ ಎತ್ತು ಬರತ್ತ ಕರೆಂಟ್ ಆರ್ಜಿಂಗ್ ಹೊಡೆದಿರ್ಬೇಕು ಹಂಗ.
ಹಾ
ಇದಕ್ಕೆ ಗಂಡಸರು ಖುಷಿ ಅಂತಾರ. ಅಂದಂಗ ಡ್ರೆಸ್ ಬೇಕಂದಿಲ್ಲ, ಮತ್ತೆ ಯಾವ ತರ ಡ್ರೆಸ್ ಬೇಕು ನಿನಗ?
ಹಾ, ಯಾವ ತರ ಡ್ರೆಸ್ ಬೇಕಂದ್ರೆ ಇಷ್ಟು ದಾ ಇರ್ಬೇಕ್ರಿ, ಹಿಂಗ ರೌಂಡ್ ಸುತ್ತಿದ್ರ
ಹಾ ಹಾ ಓಯ್ ಹೆಂಗ ಇನ್ನೊಂದು ತೋರ್ಸು.
ಹಿಂಗ.
ಅಸಹ್ಯ ಮಾಡ್ಲು ಏನಮ್ಮ ಏನಂತ ತಿರ್ಗ
ಇನ್ನೊಮ್ಮೆ ಹಿಂಗ
ಜಾಸ್ತಿ ತಿರುಗಬೇಡ ಹಿಂಗ ಬಾಯಿ ತಕೊಂಡ್ ಕೂತಾವ ಹುಡುಗರ, ಸೋತಿಲ್ಲ ನಮ್ಮ ಹುಡುಗರ.
ಯಾಕ್ರಿ?
ಅಂದಂಗ ಮತ್ತೆ ಯಾವ ಥರ ಡ್ರೆಸ್ ಬೇಕ?
ಹಾ, ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ
ಇಲ್ಲಿ
ಬೆಳಿಗ್ಗೆ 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 ಹೋಗೋಣ ಮತ್ತೆ ಹೇಳ.
ಹೇಳ ಹೇಳತ್ತೇನೆ. ಹಾ, ಹೇಳ ಸಮಾಧಾನ.
ಏ ಇಲ್ಲಿ ಯಾವಾಗ ತನಕ ಹಂಗ ಏ ಫೀಲ್ ಅಯ್ಯವ ಹೇಳ.
ಆ ಫೀಲ್ ಮಾಡ್ಕೊಳ್ರಿ. ಹಾ, ಓಕೆ.
ಹಾ ಹೇಳ.
ಇಲ್ಲಿಂದ ಹಿಡಿದು ಇಲ್ಲಿ ತನ ಕಟ್ಟಿರ್ಬೇಕ್ರಿ.
ಅಣ್ಣ ಇಕ್ಕಿ ಬಂದ್ ನೀನ ಬಾ, ನೀ ಕುಂದ್ರೋಗ ಇಲ್ಲಿ, ನೀ ಬಾ ಅಣ್ಣ. ನೀ ಪ್ರತಿ ಸ್ಟೇಜ್ ಮ್ಯಾಗ ಇರ್ತಿ ಅಂಬಲ್ಲ, ನೀವು ಭಯಪಟ್ಟು ಹೇಗೆ ಬಿಟ್ಟದ. ಈಗಿನ ಪೇಮೆಂಟ್ ಹೆಚ್ಚಾಗೈತೆ, ನಾನು ನಾಯಂತ ನೀನ ಬಾ ಅಣ್ಣ. ಬೇಡ ಎಲ್ಲಿಂತ್ರ ಎಲ್ಲಿ ಕಟ್ಟಬೇಕವ?
ಇಲ್ಲಿಂದ ಹಿಡಿದು ಇಲ್ಲಿ ತನ ಕಟ್ಟಿರ್ಬೇಕ್ರಿ.
ನೀ ಒಟ್ಟ ತಿಳಿ ಕಟ್ಸ್ಕೋಬೇಡ, ನಾ ಸಿಕ್ ಸಿಕ್ಕಲ್ಲಿ ಕಟ್ಟು ಹೋಗ್ತೀನಿ.
Wow, amazing!
ಏ ಈ ಕೈಲಿ ಹಾಫ್ ಮಾಡ್ರ ಹಾಕಣ ನನ್ನ ಕೈಯಾಗ.
ಇಲ್ಲ ಅಣ್ಣ, ಖುಷಿ ಆಗ್ತದೆ.
ಏ ಮಾತಿ ಮಾತಿ ಬಿಡಾಕ ಏವ ಏ ಗೌಡಿ ಕೆಲಸ ಮಾಡ್ತ ಇಲ್ಲ ಅವನ್ನೆಲ್ಲ ಅಂದಂಗ.
ಏನು ಟೀಚರ್? ಹಾ, ಅಳತಿ ಮೆಜರ್ಮೆಂಟ್ ತಗೊಂಡ್ರಿ?
ಏ ಒಟ್ಟ ಅಳ್ತಿ ಗಿಳ್ತಿ ಏನೂ ಇಲ್ಲ.
ಯಾಕ್ರಿ?
ಒಟ್ಟಲ್ಲಿ ಒಂದ್ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ನಾಲ್ಕ.
ನಿಮಗ ಹೆಂಗ ಗೊತ್ತ್ರಿ?
ನನಗ್ ಹೆಂಗ್ ಗೊತ್ತಾ?
ಹಾ,
ಮಾಮ ಓಡ್ಯ ಮೂರ್ ನಾಲ್ಕು ವರ್ಷ ಆತ ನನ್ನ ಟೀಮ್ದಾಗ ಅದಾಳಕಿ, ಅಟ್ಟು ಗೊತ್ತಿರ್ಲಿಕ್ಕ ಮತ್ತೆ ಗಂಡಸಾಗಿ ಉಪಯೋಗನ್ನ. ಹಾ ಬಾವಿ.
ಅಲ್ಲ, ನೀವ್ಯಾಕೆ ಹೇ ಮಾಡತ್ರಿ? ಎಲ್ಲಪ್ಪ ಇದು ಸ್ಕಿಟ್ ಐತಿ.
ಓಹೋ ಸ್ಕಿಟ್ ಏನ? I can't believe this.
ಹಾ
ನಡಕ್ ನಡಕ್ ನಾ ಏನ್ ಮಾತಾಡ್ತೀನಿ ನನಗೆ ಗೊತ್ತಿಲ್ಲ ಅವನು. ಏ ಇರ್ಲಿ ಬಿಡ. ಅಂದಂಗ ಹೋಲ್ ಬಿಡ್ರಿ.
ಹಾ
ಆ, ಏನೋ ಕೇಳಂಗಿತ್ ನಾ ನಿಮಗ.
ಕೇಳ್ರಿ.
ನಮ್ಮ ಚಿಂಟುದ್ ಹೆಂಗೆ ನಡೆದೈತ್ರಿ ಶಾಲ್ಯಾಗ?
ಆ ನಿಮ್ ಚಿಂಟು ಮುಂಚೆ ಬಾಳ ಅಂದ್ರ ಬಾಳ್ ಶಾಣೆ ಇದ್ದಾರಿ.
ನಿಂಗೇನಾಗೈತೆ?
ಈಗ ಯಾಕೋ ಅವ ನಿಮ್ ತರ ಉಡಾಳಾಗತ್ತಾನ ಅಂತ ಅನ್ಸತೈತ್ರಿ.
ಏ ಇಲ್ವಾ, ನನ್ನ ಮಗ ನನ್ನ ತರ ಇರ್ಬೇಕು, ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ.
ಹಾ,
ಅಂದಂಗ ಏನ್ ಮಾಡ್ಯಾನ ನನ್ನ ಮಗ?
ನಿಮ್ ಚಿಂಟು ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗ್ ಏನ್ ಮಾಡ್ಯಾನ ಗೊತ್ತ್ರಿ?
ಏನ್ ಮಾಡ್ಯಾನ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಒಳಗ ಹಿಂಗ್ ಬೋರ್ಡ್ ಕಡೆ ಬರ್ಯಾತಿದ್ದೆ ರೀ.
ಹಾ. ಹಾ.
ಆ ಚಾಕ್ ತಗೊಂಡ್ ನಾ ಟೇಬಲ್ ಮೇಲೆ ಇಟ್ಟೇರಿ. ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ. ಹಾ
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಏ ನಿಮ್ ಟಕಲ ಚಿಂಟ ಏನ್ ಮಾಡಿದ ಗೊತ್ತ್ರಿ?
ಹಾ ಯಾಕಡೆ ಅದು? ಏನ್ ಮಾಡ್ಯಾನ?
ಇಷ್ಟು ಪೆನ್ಸಿಲ್ ಇಟ್ಟಿದಾರಿ.
ಹಾ
ನಾ ಹೋಗಿ ಕುಂತೆ. ಆ ನನಗೆ ಎಷ್ಟು ನೋವಾತ್ ಗೊತ್ತ್ರಿ?
ಎಟ್ಟು ಬರಿಗೆಟ್ಟು ಅಡಿಸಿ ಮಗನ ಹೆಣ್ಮಕ್ಳು ಅಂದ್ರ ನಯನ ಆಜುಕ್ ಏನ್ ಮಾಡ್ಬೇಕು ಅದು ಗೊತ್ತಾಗಲ್ಲ ನಿನಗ. ಏನೋ ನನ್ನ ಮಗ ಸಣ್ಣ ತಪ್ಪು ಮಾಡ್ಯಾನೋ, ಹೊಟ್ಟೆ ಹಾಕೋರಿ. ಸರಿ ಸರಿ ಸರಿ.
ಆಮೇಲೆ ಈಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡತ್ತಿಲ್ರಿ.
ಹೋಮ್ವರ್ಕ್ ಮಾಡತ್ತಿಲ್ಲ ಈಗ ಯಾಕೋ ಸುಳ್ಳು ಹೇಳತ್ತಿ ಬಾಯಿ, ನನ್ನ ಮಗನ ಮೇಲೆ ಅಪವಾದ ಹೊರಸತ್ತೀನಿ.
ಹಾ, ಅಪವಾದ
ಹೌದು, ಪೆನ್ಸಿಲ್ ಹೊಳ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ.
ಪೆನ್ಸಿಲ್ ಎಲ್ಲ ಹಿಡ್ಕೊಂಡು ನೀನು ಅಭ್ಯಾಸ ಮಾಡಿ ನೀರು ಏನು ಮಾಡ್ತೀವಿ ನನ್ನ ಕೂಸ ಇಲ್ಲ ಸುಳ್ಳು ಮಗನ ಅಂದಾಗ ಹೋಗಿ ಬಿಡುವ, ಆಗಿದ್ದಾಗೈತಿ. ಈಗ ಅವನೇನು ಮಾಡ್ತಿ? ಅವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟೆಡ್ ಮನುಷ್ಯನ.
ಓ, ನಿಮಗ್ ಕೇಳ್ಬೇಕ್ರಿ?
Teacher teacher ನಮ್ಮ ಅಪ್ಪ ಕೇಳ್ರಿ, ನಮ್ಮ ಅಪ್ಪ ಕೆಟ್ಟ ಶಾನೆ ಸುಳಿ ಮಗ ಅದ ಅಂತ ಎಲ್ಲ ಹೇಳ್ತಾನೆ.
S S ಎಸ್
ಅಪ್ಪಗ್ ಯಾರಾದ್ರೂ ಶಾಣೆ
ಅವ ಅಂದಾನ ಬಿಡ್, ನೀ ಅನ್ಬೇಡ.
ಆದ್ರೂ ನೀವ್ ಯಾರಾದ್ರೂ ನಿಮ್ಮ ಅಪ್ಪಗ್ ಶಾಣೆ.
ಅವ ಅಂದಾನ ಬಿಡ, ಅವ ಅಂದಾನ ಬಿಡ. ಏನ್ ಇಟ್ಟು ಮೈಂದಾಗ ಏನ್ ಸೀದಾ ಸೀದಾ ಅಪ್ಪು ಸುಳಿ ಮಗನಂತೆ. ಹಾ ಹಾ ನನಗೆ ಕೇಳ, ಏನಾರ ಕೇಳ.
ಓಕೆ, ನಿಮ್ಗ ಕೇಳ್ತೇನೆ.
ಹಾ
ಇದು ಸಮುದ್ರ ನೋಡ್ರಿ, ಸಮುದ್ರ.
ತಿಂಗಳಾಗ ಒಂದ್ಸಲ ಗೋವಾದಾಗ ಇರ್ತನ ನಾ.
Very good.
S.
ಇದು
ಹಾ ಮಸಾಜ್ ಮಾಡ್ಕೊಂಡು ಯಪ್ಪ ಯಾವಾಗ? ಹಾ ಒಂದೊಂದ್ ಕಡೆ ಬೇರೆ ರಾಂಗ್ ಅದಾವ ಇಲ್ಲಿ. ಏನು ಬಡ್ದಲ್ ಕಿಸದಾಗ ಹಂಗ ಬಡ್ದು ಕಳಿಸ್ತಾರ ನೋಡು.
ಹಾ, ಲಪಂಗ ರಾಜ ಎಕ್ಸ್ಪೀರಿಯನ್ಸ್ ಮಾತು ಹೇಳತ್ತಾರ್ರಿ.
ಕಮಾನ್. ಹಾ ಹೇಳ.
ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಾ ಹಾ
ಸಮುದ್ರ ನಟ್ಟ ನಡುವ ಒಂದು ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ ಹಾ
ನೀವು ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ್ ಬರ್ತೀರಿ?
ಓ ಹಂಗ.
ಹ, ಹಂಗ.
ನಮ್ಮ ಮನ್ಯಾಗ ಒಂದ್ ಹಳಿ ಎಮ್ಮೆ ಐತೆ, ಬೊಂ ಅಂತ ಹೇಳಿ ಹರ್ಕೊಂಡ್ ಬರ್ತೇನಿ.
ಹಾ, ಅಲ್ಲ, ಇದು ಸಮುದ್ರ ನಟ್ ನಡುವ ಗಾಡಿ ಯಾರು ನಿಮ್ಮ ಅಪ್ಪ ತೊಗೊಂಡೋಕನೇನ?
ಮತ್ತೆ ಗಿಡ ನಿಮ್ಮಪ್ಪ ಹಚ್ಚಾನ?
ಓಕೆ ಓಕೆ.
ಏ ನಿಮ್ಮ ಅವ್ವ ಹಚ್ಚಾಳು?
ಏ ಏ ನಮ್ಮ ಅಪ್ಪ ಅವನಾಗ ಬರ್ಬೇಡ ನೀ.
ಇಬ್ರು ಕೂಡಿ ಗಿಡ ಹರ್ಸಕ್ ಹೋಗಿರಲ್ಲ. ಏನ್ ತಗದಾರೋ ಚೈನಾ ಐಟಮ. ಹೋಗ್ಲಿ ಬಿಡು. ಅಂದಂಗ ನೀ ಇದೇ ಏನು ಅಂದಿಲ್ಲ ಆ ನನ್ನ ಬಗ್ಗೆ ಕಿದ್ದಿ.
ಏನ್?
ನೀ ಏನ್ ಏನೇನು ಮಾಡ್ತಿ?
ಓ, ನಾನ್ರಿ ಸಿಂಗಿಂಗ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ.
ಹಾ
ಆ ಗೋಕಾಕಿನ ಲಪಂಗ ರಾಜ,
ಆ ಹಾ ಜಾಗ ಜಾಗ ಏನ್ ಏನ್ ಮುಂದಿಂದ ಏನ?
ಲಪಂಗ ರಾಜ ಸರ್,
ಹಾ ಹಿಂಗ ಹೇಳ. ಅವನ ವಿಡಿಯೋದ ಅವನ ವಿಡಿಯೋದಾಗ ಇರ್ತಿ ನೀ ಅವನ ಚಾನಲ್.
ಅವನ ಜೊತೆ ನಾ ಆಕ್ಟಿಂಗ್ ಮಾಡ್ತೀನಿ.
ಹಾ ಅವನ ಕರಮ್ ನೋಡು ಪಾಪ ಅಂತ.
ಯಾಕ್ರಿ?
ಏನ್ ನಿನ್ನಂತಕ್ಕೆ ನಿಡ್ಕೊಂಡ್ ನಾಲ್ಕೈದು ವರ್ಷ ಜಗತ್ತ ನಾವು. ಹಾ ಅವನ ಕರ್ಮ ಏನ್ ನಿನ್ನ ನಶೀಬ ಅವ ಇಟ್ಕೊಂಡಾನೇವ. ಮೂರ್ ವರ್ಷ ಆತ್ ನಿನಗ ಟೀಮದಾಗ. ಇದ್ರ ನಿನ್ನ ಮೊಸಳಿಗೆ ಯಾರು ಸುದೀಪ ದರ್ಶನ ಕರಿಯಂಗಿಲ್ಲ. ಹಾ
ನಂಗೆ ಸುದೀಪ್ ದರ್ಶನ್ ಕರೆಯೋದು ಬೇಡ್ರಿ, ನಂಗೆ ಲಪಂಗ ರಾಜ ಜೊತೆನ ಪಿಕ್ಚರ್ ಮಾಡ್ಬೇಕ್ರಿ.
ಹಾ ಹಾ ಮಾಡೋಣ ಮಾಡೋಣ ನಮ್ಮಮ್ಮ. ಹಾ ಹಿಂಗೆ ಹಿಂಗೆ ರಮೇಶ್ ಪೇಮೆಂಟ್ ಏಕೈಕ್ ಮನಿಗೆ ಶಾನೆ ಮಾಡದಾಳಕಿ ಅಂದಂಗ ಹೋಲ್ ಬಿಡು.
ಹಾ ಹಾ,
ಏನೋ ಹಾಡ ಹಾಡ್ತಾನಿಲ್ಲ, ನಮ್ಮ ಹುಡುಗರು ಹಾಡು ಕೇಳ್ತಾರ, ಏನಾರ ಒಂದು ಹಾಡ ಹಾಡ್ಲ.
ಹಾಡು ಹೇಳಿರಿ.
ಹಾ ಹಾಡು.
ಅವ್ರು ಯಾರೋ ಬೇಡ ಅನ್ನತ್ತಾರ್ರಿ.
ಏ ಹಾಡು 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 ಒಂದು ಹಾಡ ಹಾಡು. ಹಾ ಸರಿ, ಚಾಲು ಚಾಲು ಚಾಲು. ಪಟ್ಟ ನಮ್ಮ ಕಡೆ ಲೇಟ್ ಮಾಡಂಗಿಲ್ಲ.
ಹಾ ಹಾ, ಹಾಡ್ ನಾ ಹಾಡತ್ತೀನ್ರಿ.
ನಮ್ಮ ಕಡೆ ಉತ್ತರ ಕರ್ನಾಟಕ ಹಂಗ ಚಾಲು ಆಗುತ್ತೆ ಮುಂಚೆ ರೆಡಿ ಪೊಸಿಷನ್ದಾಗ ಇರ್ತಾನ ನಾವು.
ಹೋ, ಓಕೆ.
ಹಾ ಚಾಲು ಚಾಲು.
ಕೆಂಪು ಗುಳಿಗೆ ಅದಾನ.
ಯಾಕ್ರಿ?
ಮತ್ತ ಅವಾಜ್ ಏನ್ ಬ್ಯಾರಿನ ಬರತ್ತಿಲ್ಲ.
ಅಲ್ಲ ಅಲ್ಲ, ಅದು ಹಾಡು ಹಾಡೋಕ್ಕಿಂತ ಮುಂಚೆ ಗಂಟ್ಲ ಸರಳ ಮಾಡ್ಕೋಬೇಕು.
ಹಾ ಹೆಂಗ್ ಕೈ ತಿವಿದ್ರಂಗ. ಹಾ ಹಾ ಚಾಲು ಚಾಲು. ಯಾವ ಉಸುರು ಹಿಡ್ದನ್ ಹಾಡುವ.
ಹಂಗೆಲ್ಲ ಉಸಿರೆಲ್ಲ ಹಿಡಿಬಾರ್ದು, ಶಟದಾಕಿ.
ಏ ಹಾಡ, ಏ ನೀ ಸಡದಿ ಹಾಡ. ಹಾ ಚಾಲು. ನಕ್ಕಿ ಸಹಿತ ನನ್ನ ಕೈಯಾಗ ಐತಿ. ಹಾಡ ಯಾವ ಹಾಡ. ಹಾ ಚಾಲು.
ಹೇ ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, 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 ಬೆಳ್ಸ್ಯಾನ.
ಏ ನೆಲ ಯಾವ ನಿಲ್ಲ, ಸಣ್ಣ ಸಣ್ಣ ಹುಡುಗರು ಎದಿ ಹೊಡ್ಕೊಂಡ್ ಸತ್ತ ಹಿಂಗ್ಯಾಕೆ ನಾಯಿ ಆಗೈತಿ ಅದ್ರತಿ.
ನಾಯಿ ನಾಯಿ ಬಾವು ಬಾವು ಅಂತೈತಿ.
ಮತ್ತೇನ ಅದಕ್ಕೆಲ್ಲ ಮತ್ತ ಅದಕ್ಕ ಇದಕ್ಕ ಏನ್ ಫರಕ್ ಇತ್ತು ಈಗ?
ಹೌದಾ?
ಏ ನಾನೇನ ಸೀದಾ ಹಾಡ ಕೇಳಾಕ ಕೂತಾರ ಹಾಡ.
ಇದು ಇನ್ನೊಮ್ಮೆ ಚಂದಂಗ ಹಾಡೋದು.
ಹಾ ಚೆನ್ನಾಗಿ ಹಾಡ. ಹಾ ಚಾಲು. ಏನ ಅರ್ಥ ಇಲ್ದ ಹುಟ್ಟ್ಯಾಳು. ಹಾ ಚಾಲು. ಏ ಅಲ್ಲ ಬಿಡ, ಹಾಡ ಯಾವ ಹಾಡುವ ಕಲ್ತೊಂದು ಹೋಗಿದ್ದಾರ ಹಾಡ. ಹಾ ಚಾಲು.
ಹೇ ಹೇ ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, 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 ಬೆಳ್ಸ್ಯಾನ.
ಏ ನಮ್ಮ ಅಪ್ಪ ನಮಗೇನು ಹೇಳಿ ತಿನ್ಸಾನು?
ಅಯ್ಯೋ ಇಲ್ರಿ, ಅದ ಹಾಡಂದಿಲ್ರಿ.
ಹಾ ಏ ಇದೆಂತ ಹಾಡು? ಕೌ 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 ಕೌ.
ಇಲ್ಲ, ಪರ್ಸೋನ ಕೇಳ್ರಿ. ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ.
ಅವನ ಜೋಡಿನ ಹಾಡು ನೀನು ಹಾಡ. ಹಂಗಲ್ಲ ಹಾಡ ಹಾಡಿದ್ರೆ ಮಂದಿಗೆ ಒಂದು ಫೀಲಿಂಗ್ಸ್ ಇರ್ಬೇಕು, ಏನಾರ ಇರ್ಬೇಕು, ಒಂದು ಅರ್ಥ ಏನಾರ ಮಂದಿ ಅರ್ಥ ಹಂಗ ಹಾಡ ಹಾಡ್ಬೇಕು. ಏನ್ ಹಾಡ ಹಾಡ್ತಾವೋ ಏನ್ ಗೊತ್ತಾತ?
ಹಾ, ಗೊತ್ತಾತ್ರಿ ಗೊತ್ತಾತ್ರಿ ಗೊತ್ತಾತ್ರಿ. ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಚಿಂಟು ಹೇಳತ್ತಿದ್ದೆ, ನಮ್ಮಪ್ಪ ಒಳ್ಳೆ ಹಾಡು ಹಾಡಿರ್ತಾರಂತ.
ಹಾ ಹಾ ಏನತ್ತ?
ನೀವು ಒಂದ್ ಎರಡ್ ಲೈನ್ ಹಾಡಾಡ್ರಿ ಪ್ಲೀಸ್.
ಏ ನಾ ಸಿಂಗರ ಪಿಂಗರ ಏನ ಏ ಹಾಡು ಅಪ್ಪ.
ಅಯ್ಯ ಹಾಡಾಡ್ರಿ ಪ್ಲೀಸ್.
ಏ ಇಲ್ಲ ಹಂಗೇನ
ಇಲ್ಲ ಇಲ್ಲ, ಹಾಡಾಡ್ರಿ ಪ್ಲೀಸ್.
ಇಲ್ಲ ಮಾಮ. ಅಂದ್ರ
ಇಲ್ಲ ಇಲ್ಲ, ಹಾಡಾಡ್ರಿ ಜಲ್ದಿ.
ಈಕೆ ನಾರ್ಮಲ್ ಡೆಲಿವರಿ ಹುಟ್ಟಿಲ್ಲ, ಸಿಜ್ರಿನ ಅಲ್ಲ ಇದು. ಇದು ಸೀನಿಗೆ ರಪ್ಪ ಅಂತ ಬಿದ್ದಿದ್ದು. ಏನ್ ಟೀಚರು ನೆಲ್ಲ ಅಯ್ಯವ ಹಂಗ್ಯಾಕ್ ಮಾಡತ್ತಿ? ಅಂದ್ರ ಮಮ್ಮವರ ಹೆಂಗೈತಿ, ಒಂದ್ ನಾಲ್ಕೈದು ವರ್ಷದಿಂದ ಕೂತು ರಾತ್ರಿ ಹಗಲು ಕೂತು ಸಾಹಿತ್ಯ ಬರ್ದಾನೆ ಇಂಗ್ಲೀಷ್ ಹಾಡ ಆಯ್ತದ, ತಿಳಿಯಂಗಿಲ್ಲ ಯಾರಿಗೆ. ಸುಮ್ಮ
ನಮ್ ಹುಡುಗರು ಬಾಳ್ ಶಾಣೆ ಅದಾರ್ರಿ, ಅವ್ರ ಅರ್ಥ ಮಾಡ್ಕೋತಾರ್ರಿ.
ಆಮೇಲೆ ಹಾಡ
ನೀವ್ ಹಾಡ್
ನಾ ಹಾಡ ಹಾಡ್ಬೇಕು.
ಇಲ್ಲ, ಹಾಡಾಡ್ರಿ.
ಯಾರಿಗೆ ಅರ್ಥ ಆಗ್ಲಿಕ್ಕಂದ್ರ ಬ್ಯಾಕ್ ಹೋಗ್ಬೇಡ್ರಿ ಅಮ್ಮಮ್ಮ ಕೊಡ್ರ.
ಬೈತ್ರಿ ಯಾರಾದ್ರು?
ಹಾಡ್ಲ್ಯಾ?
ನೀವ್ ಹಾಡ್.
ಇಂಗ್ಲೀಷ್ ಐತೆ ಸಾಂಗ.
ಹಾ, ಓಕೆ, ಕಮಾನ್, ಎಸ್.
ಏಕೋ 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 ಹಾಕ. ಎಲ್ಲಿದಾನ? ಎಲ್ಲಿ ಯಾವ ಬೆಂಡಿಗೆ ಹಾಕು ಮಮ್ಮ ನೀ ಎಲ್ಲಿ ಏಕೋ ಹಾಕ ಹಾಡ್ಲ್ಯಾ? ಹೆಂಗ ಹೆಂಗ?
ಅದ ಅದ ಲಾಸ್ಟಿಗ
ಹಾ ಹಾ
ಅಂದ್ರಲ್ಲ, ಅದೇನ್ರಿ?
ಹಾ ನನ್ನ ಇಡೀ ಜೀವನ ತ್ರಾಸ ಅಲ್ಲೇ ಐತಿ. ಆ ಇಂಥ ಸಾಹಿತ್ಯಗಳು ಅದಾವ ನನ್ನ ಕಡೆ, ಅದಕ್ಕಾಗಿ ನಾ ಹಾಡ ಹಾಡಂಗಿಲ್ಲ.
ಇನ್ನೊಮ್ಮೆ ಹಾಡಾಡ್ತೀರನ?
ಅಂದಂಗ ಏ ಸಾಕೊಂದು ಹೋಗಾಳ ಎಲ್ಲೇ ರೀತಿ ಹೋಗ್ಲಿ ಬಿಡು. ನಾ ಏನೋ ಒಂದು ಕೇಳಬೇಕು, ಹೇಳ್ತಿ ಬರಬರ.
ಹಾ,
ನಮ್ ಚಿಂಟು ನೋಡಿ ಏನ್ ಅನ್ಸುತ್ತೆ ನಿನಗ?
ಚಿಂಟು ಬಾಳ ಒಳ್ಳೆ ಹುಡುಗ, ಬಾಳ ಕ್ಯೂಟ್ ಹುಡುಗ.
ಹಾ ಅಲ್ಲಿ ಇಬ್ರು ಹೋಗ್ರತ್ತ ಎಲ್ಲೇರಿ.
ಯಾಕ?
ಏ ನೀ ಎಟ್ ಬರಿಗೆಟ್ಟು ಗಲ್ಲ ಕಟ್ಟೋದು ಅಂತಿಲ್ಲ ಹಂಗೆ. ಹಂಗಲ್ಲ, ನಮ್ ಚಿಂಟು ನೋಡಿ ಏನ್ ಅನ್ಸೈತೆ ಅಂದ್ರ ಇನ್ನ ಒಳಗಿಂದ್ರ ಫೀಲಿಂಗ್ಸ್ ಹೇಳ್ಬೇಕಾಕಿ ನಾನು.
ಹಾ,
ಹೇಳ ಫೀಲಿಂಗ್ಸ್ ಹೇಳ್ತಾನೆ ಕೇಳ.
ಹಾ, ಹೇಳ್ರಿ. ಅಯ್ಯೋ, ಯಾಕ್ರಿ, ಯಾಕೆ ಅಳಕತ್ತೀರಿ?
ಬರಾತ ತಡಿ ಫೀಲಿಂಗ್ಸ್
ಅಲ್ಲ, ಯಾಕೆ ಅಳಕತ್ತೀರಿ?
ಬರ್ ತಡಿ.
ಎಲ್ಲಿಂದ ಬಂದ್ರಿ?
ಇಲ್ಲ ಯಾವ ಹಿಂಗ್ಯಾಕ ಇಲ್ಲ ಅಂದ್ರ ಅವು ಎಲ್ಲದ ಮಗ
ಸಮಾಧಾನ. ಅಯ್ಯೋ, ಯಾಕ್ರಿ? ಅವ್ರ ಮಮ್ಮಿಗೆ ಏನಾಗಿತ್ರಿ?
ಅವ್ರ ಮಮ್ಮಿಗೆ ರೀಲ್ಸ್ ಮಾಡು ತಿಂಡಿ.
ಹಾ
ಮೂರ್ ಮಜಲ್ ಮ್ಯಾಲ ಹಾಲ್ ಸ್ಲ್ಯಾಪ್ ಮ್ಯಾಲ ಬದಾಮ್ ಬದಾಮ್ ಕಚ್ಚಾ ಬದಾಮ್ ಏನ್ ಬದಾಮ್ ಬದಾಮ್ ಮಾಡ್ಕೋತ ಮೂರ್ ಮಜಲ್ ಮ್ಯಾಗಿತ್ರ ಡಬ್ ಬಿದ್ದಳು.
ಹಾ ಹಾ ಹಾ.
ಬದಾಮ್ ಹೊತ್ತ ಅಕ್ಕಿ ಹೊತ್ತ.
ಓ ಸೋ ಸ್ಯಾಡ್, ಅಳ್ಬೇಡ ಚಿಂಟು, ನಾ ಅದೀನಿ ಜೋಡಿ.
ಏ ಇಲ್ಲ ಹಿಂಗ್ ಮಾಡಿ ನನಗೂ ಅವಾಗೆ ಚಿಕ್ಕಪಟ್ಟಿ ಮಮ್ಮಿಗಳು ನನಗೆ ಹೇಳ್ತಿ ನನಗೂ ಮಾಡ್ಲಾ ಈಗ.
ಯಾಕ? What nonsense!
ಏ what nonsense Johnny Sins ನನ್ನ ದೋಸ್ತ. ಏ ನೋ ಬೈ, ಎಷ್ಟು ಮಂದಿಗೆ ಪರಿಚಯ ಅದಾನ್ರಿಪ್ಪ ಅವ. ಹಾ ಅಲ್ಲಿ ಬಿಡಪ್ಪ, ಮಾಡ್ರಿ ಹೆಸರು ಅವನಂಗ್ ಮಾಡ್ಬೇಕಪ್ಪ. ಏ ನಿನ್ನ ಹಾ ಎಲ್ಲಿ ಬಿಡ. ಹಾ ಹಾ ಏ ಸಾಯ್ಬೇಕಿಲ್ಲಿ. ಹಾ ನಾನ್ ನನ್ನ ಹೆಸರು ಮರ್ತಿ ಕರೆ ಅವ್ನ ನೆನಪಿಡಿ ಅಪ್ಪನಿ. ಹಾ ನಿನ್ನ ಗುರು ನೋಡವ ಬೆಂಕಿ ಹೋಗ್ಲಿ ಅಂದಂಗ ನೋಡಿ ವಿಚಾರ ಮಾಡ್ರಿ. ನೀ ಇಲ್ಲೇ ಟೀಚರ, ನಾ ಟೇಲರ, ಇಲ್ಲೇ ಟುಣುಕ್ ಟುಣುಕ್ ಓಡಾಡ್ಕೋತಿರ್ಬೋದು ಅಂತ ಹಿಂಗ್ ವಿಚಾರ. ಹಾ ಹಾ ಯಾಕ?
ಸಾರಿ ರೀ, ನಾನ್ ನಿಮ್ಮಂತ ಬಡಕಿದ ಹುಡುಗನ್ ನಾ ಯಾವತ್ತೂ ಮದ್ವೆ ಆಗಂಗಿಲ್ರಿ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರಿಗೆ ಮದ್ವೆ ಆಗ್ತೀನಿ.
ಏ ಬಡಕ್ ಬಡಕ್ ಅನ್ಬೇಡ, ಹಿಂಗ ಹೋಗಿ ಬಡಕ್ ಅಂತ ಹೇಳಿ ಲಾ ಹಿಂದೆ ಲಾಸ್ಟ್ ಒಂದ್ ಡೈಲಾಗ್ ಹೋಗಿದ್ದೀನಿ ಹಂಗ ವಿಲಿ ವಿಲಿ ಅಂತ ಹೇಳಿ.
ಯಾರ್?
ಏ ಡೈಲಾಗ್ ಕೇಳಿರಲ್ಲ ಮಮ್ಮ ನಂದದ್ನ ಹೇಳ. ಬಡಕಿದ್ದಾರ ಬಗ್ಗೆ ಯಾರು ಮಾತಾಡ್ರ ಅವ್ರಿಗೆ ಇದೊಂದು ಡೈಲಾಗ್ ನನ್ನ ಕಡೆ ಅಂತ್ರ. ಬಡಕ್ಕದ ಅಂತ ಹೇಳಿ ನಡಕ್ ಬರ್ಬೇಡ, ಹಡಕ್ ಸುಳಿ ಮಗನ ಹುಡುಕ್ ಕೈ ಹಾಕಿ ಎಡಕ್ ಹೋಗ್ದೆ ನೀನು.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ಬಡಕ್ ಯಾರಂದ್ರ ನನಗ? ಹಾ, ನಿನಗ ಇನ್ನೆ.
ನಾನ ಅಂದೆ.
ಏ ಮಾಕ ಆಕ್ಚುಲಿ ಬಡಕಿದ್ದಾರ ಬಗ್ಗೆ ಅಷ್ಟು ಕೇವಲ ಮಾತಾಡಬಾರ್ದ.
ಯಾಕ್ರಿ?
ಯಾಕಂದ್ರ ವಯರು ಇಷ್ಟ ಬಡಕೈತಿ, ಮುಟ್ಟೋಗಿ ಎಲ್ಲೆಲ್ಲಿ ಹೋಗಿ ಬರ್ತಾವ ನೋಡು.
ಬ್ಯಾಡ್ರಿ.
ಹಾ, ಗಪ್ಪಿರಂಗಾರ. ಅದಕ್ಕಾಗಿ ಹೇಳತ್ತೀನಿ, ಏನನ್ನೋ ಜಲ್ದಿ ಹೇಳ, ಹೂನೋ ಹಾನೋ ಇಲ್ಲ.
ಆದ್ರೂ ನಾ ನಿಮ್ಮಂತ ಟೇಲರಿಗೆ ಮದ್ವೆ ಆಗೋಂಗಿಲ್ರಿ. ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಬಿಸ್ನೆಸ್ ಮನಿಗೆ ಮದ್ವೆ ಆಗ್ತೀನ್ರಿ.
ಯಾಕ? ಏ, ನಮ್ಮ ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ.
ಹೌದ್ರಿ?
ಹಾ, ಅವಲ್ಲ ಸಣ್ಣ ಹುಡುಗರು ಹೆತ್ಕೊಂಡ್ರೆ ಬಿಳಿ ಚಡ್ಡಿ ಹಾಕ್ತಾರಲ್ಲ, ಏನದ?
ಏನ್ ಬಿಸ್ನೆಸ್ ಐತ್ರಿ? ಡೈಪರ್.
ಹಾ, ಡೈಪರ್ ಬಿಸ್ನೆಸ್ ಅದಾವ.
ಹಾ
ಎಷ್ಟು ದೊಡ್ಡ ಬಿಸ್ನೆಸ್ ಅದಾವ ಅಂದ್ರ ಮೈನಿ ಮಾಲ್ ಹಾಡ್ರ ಹಾಕಿ ನೀ ಮೂರ್ ಹಡಗ್ ತುಂಬ ಸಮುದ್ರದಾಗ ಮಾಲ್ ಬರತ್ತಿತ್ತ.
ಹಾ
ಮೂರು ಹಡಗ್ ಪಲ್ಟಿ ಅದು ಸಮುದ್ರ ನೀರ್ ಖಾಲಿ.
ಅದ್ ಹೆಂಗ್ರಿ?
ಅಟ್ಟ ಪವರ್ ಐತಿ ಡೈಪರ್ದಾಗ.
ವಾ, ಅಷ್ಟೊಂದ್ ಪವರ್ ಡೈಪರ್.
ಹಾ, ಎಸ್ ಎಸ್.
ಇವತ್ತು ಈ ಊರಿಗೆ ನೀವು ಅದ ಡೈಪರ್ ಹಾಕೊಂಡ್ ಬಂದಿರೋದಿಲ್ಲ?
ಯಾಕೆ ನಾ ಹೆಟ್ಕೋತೇನ?
ಹೇ, ಅದ ಇಲ್ಲ, ಅದ ಬಿಸ್ನೆಸ್ ಐತಲ್ರಿ ಅದಕ್ಕ.
ಏ ಮಾತಾಡ್ತಾಳ. ಹಾ, ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ. ಹ್ಞೂ ಅಂದ್ಬಿಟ್ಟು ಚೆನ್ನಾಗಿ ನಕ್ಕೋತಿರ್ತಿ.
ಹ್ಮ್.
I can't believe this. Diaper ಮಾರ್ಯಾವ್ರ ಅಪ್ಪ ಮಗ ನಮ್ಮ ಅಂಗಡಿಯಾಗ ಎರಡ್ ಸಾವಿರ ರೂಪಾಯಿ ಸ್ಟಾರ್ ತಂದು ಉದ್ರಿ ಮಾಡ್ರಿ, ಮೊದಲು ಉದ್ರಿ ಕೊಡ್ರಿ ಮೊಮ್ಮ ಕಟ್ಟ್ಯಾರ. ಬೇಕಾದ್ ನಿಮ್ ಡೈಪರ್ ಬಿಸ್ನೆಸ್ ಮಾಡತ್ರಿ, ಕಾಮನ್ ಹೊಡಿಸಕತ್ತೈತ್ರಿ, ಪಟಾಸ್ ಬೇಕತ್ ಮಾಡ್ಯಾನ.
ಎಷ್ಟ ದೊಡ್ಡ ದೊಡ್ಡ ಸುಳ್ಳು ಹೇಳಿ ಬುಟ್ಟಾಗ ಹಾಕಕತ್ತಿದ್ಯಲ್ಲ ಲಪಂಗ, ನಿಮ್ಮ ಅವ್ವ ನಿನಗೆ ಇದ ಕಳ್ಸಾಳೇನೋ? ಎಷ್ಟು ಹುಡುಗಿಯರಿಗೆ ಬುಟ್ಟಾಗ ಹಾಕೊಂಡಿಯೋ? ಇನ್ನೊಂದ್ ಐದು ನಿಮಿಷ ಬಿಟ್ಟಿದ್ರಲ್ಲ ಮದ್ವೆ.
ತಾಯಿ ತಾಯಿ ಹೋಗಿ ನಿಮ್ಮ ಆಯಿ ಸತ್ತಿಲ್ಲ. ಈ ಪಟ್ಟಿ ಅಂಗಡಿ ಅವ್ನ ತಿಂಡಿ ಭಾಳ ಆತ ನಡಕ. ಹಾ, ಚಲೋ, ಇನ್ನು ಐದು ನಿಮಿಷನ್ಯಾಗ ಹೂ ಅಂತೇಳಿ ನೀ ಆರಾಮ ಯಪ್ಪ, ಊಟ ಮಾಡ್ಕೊಂಡು ಹೋಗಿ ಹೋಗಲ್ಲ ಹೋಗಾಕ ಕಿಸ್ಬೈನ್ಯ. ಮಮ್ಮ ಬರ್ಯ ಇಲ್ಲಿ ಮಾಡಿದಂತ ಯಾವ್ದೋ ಒಂದು ಸ್ಕಿಟ್ ಗಿಟ್ ಆಗಲಿ ಜಾಸ್ತಿ ಸೀರಿಯಸ್ ತಗೋಬೇಡ್ರಿ. ಕಾಮಿಡಿ ಹ್ಯಾಶಿಗೋಸ್ಕರ ಮಾಡಿರ್ತು ಅಷ್ಟೇ. ಚಲೋ ಏನ ಹೇಳಿದ್ರು ಅಟ್ಟ ತೊಗೊಂಡು ಕೆಟ್ಟದ ಇಲ್ಲೇ ಬಿಟ್ಟು ಹೋಗ್ಬಿಡಕು. ವಿಶೇಷ ಇಲ್ಲಿ ಕೂತಂತ ಸಣ್ಣ ಹುಡುಗರ ಸಾಲಿ ಚಾಲು ಆಗ್ಯಾವು. ಟೀಚರ್ ಮುಂದೆ ನಿಂತು ಹೋಗಿ ಐದ ಐದ ಹನ್ನೊಂದು ಅಂದಿರಿ, ಐದ ಐದ ಹತ್ತ, ಹಾ ಹತ್ತ. ನಾವು ಹಾಸಿಗೋಸ್ಕರ ಮಾಡಿರ್ತು, ಅಟ್ಟ ತಗೋಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೇನೆ. So R C B dialogue ಹೇಳತ್ರಿ, last ಒಂದೊಂದು ಡೈಲಾಗ್ ಹೇಳಿ. ಇಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಯಾರು ಇದ್ದೀರಿ? ಹದಿನಾರು ಹದಿನೇಳು ವಯ ವರ್ಷ ಆತು ಮಾಮ ಸಣ್ಣ ತಿಂದು. ಆ ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ. ಸೊ ಮುಂದಿನ ವರ್ಷ ಐತೆ ಗಚ್ಚಿ ತಲೆ ಕೆಡ್ಸ್ಕೋಬ್ಯಾಡ್ರಿ. ಸೊ ಇಲ್ಲಿ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಇದೊಂದು ಆರ್ ಸಿ ಬಿ ಡೈಲಾಗ್ ಹೇಳಿ. ಈ ಸಲ ಕಪ್ ಎಸ್.
ನಮ್ಮದ
ಆ ಕಪ್ ತಯಾರು ಮಾಡ್ತಾನಲ್ಲ ಸಬ್ ಹಮಾರಾ ಸೇ ಹೇಳಿ ಡೈಲಾಗ.
ನಮ್ಮವ.
ಮೂರ್ ವರ್ಷ ಆತ್ ನಿಮ್ಮ ಅಕ್ಕ ಲವ್ ಮಾಡಕೈತಿ. ಈಗ ಹೇಳತ್ತ ನಿನ್ನ ಮುಂದೆ ಹದಿನೈದು ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಟೀಮ ಬಿಟ್ಟಿಲ್ಲ, ನಿಮ್ಮ ಅಕ್ಕನ್ ಬಿಡ್ತೀನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ನಿಮ್ಮ ಅಕ್ಕನ ಓದ್ಬಿಡ್ತೀನಿ, ಏನ್ ಮಾಡ್ಕೋತಿ ಮಾಡ್ಕೋ. ಒಂದ್ ಸಲ ಹುರುಪ್ಲೇ ಬಿಡ್ರಿ, ಮುಂದಿನ ಸಲ ಕಪ್ಪ, ಮುಂದಿನ ಸಲ ಕಪ್ಪ. ಜೈ R C B.
Okay, ಇದು ತಮಾಷೆಗಾಗಿ ಅಂತ ಹೇಳ್ತಾ ಈಗ ನಿಮ್ಮ ಮುಂದೆ ಬರ್ತಾ ಇದ್ದಾರೆ ಇತ್ತೀಚೆಗೆ.
Thank you.